ಹರಿ ಓಂ, ನಮಸ್ತೆ. ನಾನು ನಿಮ್ಮ Aashik agri stars channel. ನೋಡಿ, ನನ್ನ ಮಾಮೂಲಿ ವಾಯ್ಸ್ ಬರ್ತಾ ಇದೆ. ಸೊ ನಾನಿವತ್ತು ತೋಟಕ್ಕೆ ಬಂದಿದ್ದೀನಿ. ತುಂಬ ದಿನ ಆಯಿತು ತೋಟಕ್ಕೆ ಬರದೆ, ನೋಡೋಣ ಅಂತ ಬಂದಿದ್ದೀನಿ. ತುಂಬ ಅಡಿಕೆಗಳು ಬಿದ್ದಿದೆ. ಯಾಕಂದರೆ ತುಂಬ ಅಂದರೆ ತುಂಬ ಮಳೆ ಬರ್ತಾಯಿದೆ. ಎಲ್ಲ ಕಡೆ ಹಾನಿ ಮಾಡಿಬಿಟ್ಟು ಮಳೆ ಈಗ ಮಲೆನಾಡು ಸೈಡು ಹಾನಿ ಮಾಡೋಕ್ಕೆ ಬರ್ತಾಯಿದೆ. ಎಷ್ಟಂದ್ರೆ ಅಷ್ಟಿಷ್ಟಲ್ಲ. ಬೆಳಗ್ಗೆ ಒಂದು ಮಳೆ ಬಂತು ಅಂದರೆ ಎಂಥ ಮಳೆ ಅಂದರೆ ಏನು ಹೋಗೋದೇ ಇಲ್ಲೇನೋ ಅನ್ನೋ ಥರ ಮಳೆ ಬರ್ತಿತ್ತು. ಈಗ ಮಧ್ಯಾಹ್ನದ ಮೇಲೆಲ್ಲ ಮಳೆ ಬಿಟ್ಟಿದೆ. ಸೊ ಇವಾಗ ನೋಡಿದರೆ ಹಾಂ ಮಳೆ ಬಿಟ್ಟಿದೆ ಅಂತ ಅನಿಸುತ್ತೆ. ನವರಾತ್ರಿ ಹಬ್ಬ ಅಂದರೆ ಒಂಥರ ಖುಷಿ ಇರುತ್ತಲ್ಲ, ಏನು ಮಳೆ ನೋಡಿ ಹೊರಗಡೆ ಹೊರಡೋಕ್ಕೆ ಆಗಲ್ಲ ಅನ್ನೋ ರೀತಿ ಮಳೆ ಬರ್ತಿತ್ತು. ಸೊ ಇವತ್ತು ಏನಕ್ಕೆ ಬಂದೆ ಅಂದರೆ ತುಂಬ ಅಡಿಕೆಗಳು ಬಿದ್ದಿದೆ, ತೋರಿಸ್ತೀನಿ ನಾನು ನಿಮಗೆ. ತುಂಬ ಅಡಿಕೆಗಳು ಬಿದ್ದಿದೆ. ಮಂಗಗಳ ಕಾಟದಿಂದ ನೋಡಿ ನೋಡಿ ಎಷ್ಟು ಅಡಿಕೆ ಬಿದ್ದಿದೆ ಅಂತ ಅಲ್ವಾ, ಎಷ್ಟು ಅಡಿಕೆಗಳು ಬಿದ್ದಿದೆ ನೋಡಿ. ಅಷ್ಟು ಮಂಗಗಳ ಕಾಟ ಶುರು ಆಗ್ಬಿಟ್ಟಿದೆ. ಅಷ್ಟಿಷ್ಟಲ್ಲಪ್ಪ, ಎಷ್ಟು ಕಾಟ ಅಂದರೆ ನಾನು ನಮ್ಮ ಭಾಷೆಲ್ಲ ಹೇಳ, ಎಷ್ಟು ಕಾಟ ಅಂದರೆ ಅಷ್ಟಿಷ್ಟಲ್ಲ. ಒಂದು ಮಂಗ ಬಂದು ಒಂದು ಕಡೆ ಹತ್ಕೊಂಡು ಕುಣಿಯೋದು ಬಿರ್ಸ, ಆ ಕಡೆ ನಾಯಿಗಳಿಗೂ ಸಿಕ್ಕಲ್ಲ, ನಮಗೊಂದು ಚಾಟಿ ಬಿಲ್ ಹೊಡೆದ್ರು ಸಹಿತ ಆಗಲ್ಲ. ಅಷ್ಟು ಮಂಗಗಳ ಕಾಟ ಆಗೋಯ್ದು. ಅಷ್ಟಿಷ್ಟಲ್ಲ, ಮೈಯಲ್ಲಿ ಹತ್ಕೊಂಡು ಅವು ಡ್ಯಾನ್ಸ್ ಮಾಡೋದು. ಹಂಗೆ ಹೇಳಕ್ಕೋದ್ರೆ ಅಷ್ಟು ಡ್ಯಾನ್ಸ್ ಮಾಡಿ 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 ಈಗಂತೂ ಮಳೆ ಬಂದಕ್ಕೆ ಮಳೆ ಮರ ಎಲ್ಲ ಸದುರಾಗಿದ್ದಕ್ಕೆ ಅಡಿಕೆ ಪೂರ್ತಿ ಬೀಳ್ತು ಮೇಲಿಂದ. ಅದ್ರೊಂದು ಬದಿ ಕೆಲವ್ರ ಮನೇಲೆಲ್ಲ ನವರಾತ್ರಿಗೆ ಗೋಟ್ ಹಾಕ್ತು, ಅಡಿಕೆ ಹಾಕ್ತು, ಕೆಂಪಾಗಿರ್ತು. ಆ ಕೆಂಪಾಗಿದ್ದ ಅಡಿಕೆ ಪೂರ್ತಿ ಈ ಮಂಗಗಳು ಹತ್ತು ಕುಣಿಯೋ ತನಕ ಅಷ್ಟು ಉದುರ್ತ, ಕೊನೆ ಕೊಯ್ಯೋದೇ ಬೇಡ ಹಾಗೆ ಅಷ್ಟು ಉದುರು ಹಾಕಿರ್ತ ಆತ. ಅದು ಒಂದೇ ಉದುರು ಹಾಕೋದು ಒಂದು ನಮ್ಗೆ ಈಸಿ ಅಂತ ತಿಳ್ಕೊಳ್ಳಿ. ಮತ್ತೆಂತ ಮಾಡಿರ್ತಂದರೆ ಅಷ್ಟು ಸೀಪಿ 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 ಕಚ್ಚಿ ಅಡಿಕೆನ ಸುಲಿಯೋಕ್ಕೂ ಬತ್ತಲ್ಲ, ಒಣಸಿರು ಸಹಿತ ರೇಟ್ ಇಲ್ಲ, ಹಂಗಿದ ಥರ ಮಾಡಿರ್ತ. ಆ ಕಡೆ ಕೊನೆಲೇ ಸಿಕ್ಕಿದ್ರೆ ಒಣಸ್ಲಕ್ಕು, ಇದು ಹಂಗಲ್ಲ, ಅಷ್ಟು ಸೀಬಿ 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 ಹಾಕಿಟ್ಟಿರ್ತವ, ಏನೂ ಸಿಕ್ತಲ್ಲ ನಮಗೆ. ಆ ಥರ ಕೊಳೆ ಅಡಿಕೆ ಥರ ಆಗಿರ್ತದೆ. ಅದಕ್ಕೆ ರೇಟು ಕಡಿಮೆ. ಈಗಂತೂ ಮಳೆ ಬರ್ತಿರೋದಕ್ಕೆ ಒಣ್ಸೋದು ಕಷ್ಟವೇ, ಕಷ್ಟ ಆಗ್ತವೆ. ಬಿಸಿಲು ಬತ್ತಲೆ, ಒಳಗಡೆ ಒಣ್ಸೋಕೆ ಜಾಗವೂ ಇಲ್ಲ ಹಾಗೆಪ್ಪ, ಆ ಥರ ಆಗ್ತು. ಒಟ್ಟಿನಲ್ಲಿ ಗೋಳಂದರೆ ಅಷ್ಟಿಷ್ಟಲ್ಲ. ಅದಕ್ಕೆ ಹೇಳೋದು, ಈ ಮಂಗಗಳು ಉಪ್ಪಟಳ ಅಷ್ಟು ಹೆಚ್ಚಾಗೋಯ್ದು. ಎಂಥ ಊರಲ್ಲಿರೋ ಮಂಗಲ್ಲ ಇದು, ಪೇಟೆಲಿರೋ ಮಂಗ. ಎಲ್ಲರ ಮನೆಗೆ ಹಂಚು ತೆಕ್ಕೊಂಡು ಒಳಗಡೆ ಬಂದು ಸಾಮಾನೆಲ್ಲ ಚೆಲ್ಲಾಪಿಲ್ಲಿ ಮಾಡಿ ಅಡುಗೆ ಎಲ್ಲ ಅಲ್ಲೆಲ್ಲ ಹರಡಿ ಒಂದು ಉಪದ್ರ ಮಾಡ್ತಿದ್ದ ಅಷ್ಟಿಷ್ಟಲ್ಲಪ್ಪ, ಆ ರೀತಿ ಉಪದ್ರ ಅದು.
ನವರಾತ್ರಿ ಇವತ್ತು ಶಾರದಾ ಪೂಜೆ ಎಲ್ಲ ಮಾಡಿದ್ರಾ? ಶಾರದಾ ಪೂಜೆ ನಮ್ಮ ಮನೇಲೂ ಮಾಡಿದ್ಯಾ? ಎಲ್ಲ ಪುಸ್ತಕ ಇಟ್ರಾ? ಮಕ್ಕಳೆಲ್ಲ ಎಂತ ಹೇಳ್ತಾ ಗೊತ್ತಿದಾ? ಎಲ್ಲ ಪುಸ್ತಕ ಇಡಿ, ನಮಗೆಲ್ಲ ತಲೆ ಜಾಸ್ತಿ ಹೋಗ್ತು, ಆ ಎಕ್ಸಾಮ್ ಬರೆಯೋಕ್ಕೂ ಈ ಎಕ್ಸಾಮ್ ಬರೆಯೋಕ್ಕೂ ತಲೆ ತುಂಬ ನಾಲೆಡ್ಜ್ ಹೋಗಲಿ, ಪೂಜೆ ಮಾಡಿಸಿ ಹೇಳಿದ್ದ. ನಮ್ಮನೆ ಹುಡುಗರೆಲ್ಲ ತಿರುಗಾಟಕ್ಕೆ ಹೋಯ್ದ್ವಾ, ಅದಕ್ಕೆ ಅವು ಹಾಗೆ ಹೇಳಿಕ್ಕೆ ಹೋಯ್ದ. ಇದು ಎಂತ ಎಲೆ ಹೇಳಿ ಹಂಗಾರೆ ನೋಡೋಣ. ಈ ಎಲೆ ಎಂತ ಹೇಳಿ, ಎಂತ ಹೇಳಿ? ಇಲ್ಲಿ ನೋಡಿ ಎಷ್ಟು ಚಂದ ಬೆಳ್ಕಂದು, ಏನು ಗೊಬ್ಬರ ಹಾಕಲ್ಲ ಎಂತಿಲ್ಲ, ಎಷ್ಟು ಚಂದ ಬೆಳ್ಕಂಡು ನೋಡಿ ಇವೆಲ್ಲವ. ಎಂತ ಗೊತ್ತಿದೆ ಇದು? ಏನು ಗೊಬ್ಬರ ಮಣ್ಣು ಎಂತೂ ಹಾಕಲ್ಲ ಇವಕ್ಕೆ. ಇವಕ್ಕೆ ಎಂತ ಹೇಳ್ತಾ ಅಂದರೆ ಗುಡ್ಡೆ ಅರ್ಶಿನ, ಕಾಡು ಅರ್ಶಿನ, ಗಂಧ ಅರ್ಶಿನ, ಅರಾರ್ ಹಿಟ್ಟು ಅಂತ ಹೇಳ್ತಾ. ಅರಾರ್ ಹಿಟ್ಟು ಅಂತಲ್ಲ ಇದು, ಅರಾರ್ ಹಿಟ್ಟಿನ ಗಿಡ. ಇದ್ರ ಬುಡದಲ್ಲಿ ನೋಡಿ, ಇದ್ರ ಬುಡ ಇದ್ದಲ್ಲ, ಈ ಬುಡದಲ್ಲಿ ಗಡ್ಡೆ ಇರ್ತು, ಕಿತ್ತು ತೆಗಿಯೋಕೆ ಅದನ್ನ. ಈಗಲ್ಲ, ನಮ್ಮದೆಲ್ಲ ಕೊನೆ ಕೊಯ್ಲು ಮುಗಿದ್ಮೇಲೆ, ಈಗ ಹಸಿ ಇರ್ತು, ಕೊನೆ ಕೊಯ್ಲೆಲ್ಲ ಮುಗಿದ್ಮೇಲೆ ಇದು ಒಣಗೋಗ್ತು. ಇದು ಒಣಗಿ ಹೋದ್ಮೇಲೆ ನಾವು ಹುಡುಕಿ ಇದನ್ನು ತೆಗೆದು ಗಂಧರ್ಶಿನ ಅಂತ ಮಾಡ್ತಾ. ನಾನು ಇದ್ರದ್ದು ವೀಡಿಯೋಲಿ ನಿಮಗೆ ಬಿಲೋ ಲಿಂಕಲ್ಲಿ ಹಾಕಿರ್ತೀನಿ ನೋಡಿ, ನಾ ಮಾಡಿದ್ದೆ, ಮಾಡಿದ ಲಿಂಕ್ ಹಾಕ್ತಿದ್ರಲ್ಲಿ ಹಿಟ್ಟು ಮಾಡಿದ್ದು. ಈ ಥರ ಬೆಳ್ಕಂಡು, ಇದೇ ಈ ಥರ ವನ ತುಂಬ ಬೆಳ್ಕಂಡು. ಈ ಥರದ್ದೊಂದು ಕಾಟ ಆದರೆ ಮತ್ತೊಂದು ಅರಿಶಿನ ಬಳ್ಳಿ ಇದ್ದು ಅದನ್ನೂ ತೋರಿಸ್ತಿ, ಅದೊಂದು ಬೆಳ್ಕಂಡು. ಎಲ್ಲ ಸೇರಿ ಒಟ್ಟಿನ ತೋಟನ ತೆಗೀತ ಗೊತ್ತಿದಾ? ಯಾರ ಹತ್ರ ಹೇಳೋಣ ಹೇಳಿ, ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು ಹೇಳಿ? ನಮ್ಮ ಕತೆ ಆಯ್ತು ನೋಡಿ. ಅಡಿಕೆ ಹೆಕ್ತಾ ಇದ್ದಿ ಕಾಣ್ತಲ್ಲ ಈಗ ಅಡಿಕೆ ಅಲ್ದಾ? ನೋಡಿದ್ರಾ ಎಷ್ಟು ಅಡಿಕೆ ಬಿದ್ದಿದೆ ಅಂತ? ನಾ ಅಡಿಕೆ ಹಾಕ್ತಾನೆ ವಿಡಿಯೋ ಮಾಡ್ತಿದ್ದೆ. ಯಾವ ರೀತಿ ಅಂದರೆ ಅಷ್ಟಿಷ್ಟಲ್ಲ, ಅದಕ್ಕೆ ಹೇಳೋದು. ಯಾವ ಕೆಲವು ಮನೇಲೆಲ್ಲ ಅಂತೂ ಎಂತ ಗುದ್ಲಿ ಹಾಕಿ ಬಾಚ್ಲ ಅಡಿಕೆ ಬಿದ್ದಿದೆ. ನಮ್ಮ ಮನೇಲೂ ಬಿದ್ದಿದ್ವ, ನಾನು ನೋಡೋಕ್ಕೆ ಹೋಗಲ್ಲ ಇನ್ನೂ. ಈಗ ಒಂದು ಸ್ವಲ್ಪ ಬಿದ್ದಿದಲ್ಲ, ಅದನ್ನು ತೋರಿಸ್ತಿದ್ದೆ ನಿಮಗೆ. ನಮ್ಮನೇಲೂ ಹಾಗಿದ್ದೆ ಬಿದ್ದಿದ್ದು, ಒಂದು ರಾಶಿ ಬಿದ್ದಿದ್ದು, ಗುದ್ಲಿಲಿ ಮಕ್ಕಂಬರ್ಲಕ್ಕು ಆ ಥರ ಬಿದ್ದಿದೆ ಅಷ್ಟು. ನೋಡಿ ಈ ಥರ ಸೀಪಿರ್ತ, ಈ ಥರ ಎಂತಿರ್ತಬೇಕಲ್ಲ ಇದರಲ್ಲಿ. ಹಿಂಗೆ ಅಡಿಕೆ ಹೆಕ್ಕರೆ ಇದನ್ನು ಒಣ್ಸೋದು ಎಷ್ಟು ಕಷ್ಟ. ಈಗ ಬಿಸಿಲಿದ್ದು ಅನಿಸ್ತು ನೋಡಿರೆ, ಬಿಸಿಲು ಶಾಖ ಬತ್ತಿದ್ ನೋಡಿ, ಬಿಸಿಲು ಬಂದೀಗ ಅದೇಯಾ. ಇದನ್ನು ಒಣ್ಸೋದು ಹೇಗೆ ನೀವೇ ಹೇಳಿ ನೋಡೋಣ. ಒಣ್ಸೋದೇ ಕಷ್ಟ ಆಗೋದು. ಉಂಬ್ಳೊಂದು ಕಡೆ ಇದ್ದ ಮಳೆ ಪೂರ್ತಿಯ ಹೋಗ್ದೆಯ, ಉಂಬ್ಳೂ ಒಂದು ಕಡೆ ಶುರುವಾಯ್ದ, ಉಂಬ್ಳ ಸಹಿತ ಹೋಗ್ತಲ್ಲ. ನಮ್ಗೆ ತೋಟಕ್ಕೆ ಬರೋಕ್ಕೆ ಹೆದರಿಕೆ, ಉಂಬ್ಳದ ಕಾಟ.
ಉಂಬ್ಳದ ಕಾಟ, ಹಾವಿನ ಕಾಟ ಅಷ್ಟೆಲ್ಲ ಇದ್ರೂ ಎಲ್ಲ ತೋಟಕ್ಕೆ ಬಂದು ಕೆಲಸ ಮಾಡ್ತಾ. ಅರ್ಶಿನ ಬಳ್ಳಿ ಅಂದಿದ್ನಲ್ಲ ನೋಡಿ, ಇದೇ ಬಳ್ಳಿ. ಇದು ತೋಟ ತುಂಬ ತುಂಬ ಇದು. ಇವೆಲ್ಲ ಇದ್ದರೆ ತೋಟದಲ್ಲಿ ಎಂತ ಬತ್ತು ಬೇಕಲ್ಲ ಬೆಳೆ ಎಲ್ಲ. ಎಂತ ಹೇಳ್ತಾ, ನಿಮ್ಗೆ ತೋಟ ಇದ್ದಲ್ಲೇ, ನೀವು ಎಂತ ಮಾಡ್ತೀರ? ನಿಮ್ಗೆ ಎಲ್ಲದು ಸಿಕ್ತು, ಎಲ್ಲದು ಬೆಳಿತಿ, ನಿಮ್ಗೇನು ದುಡ್ಡಿಗೆ ಕೊರತೆಯಾ ಕೇಳ್ತಾ. ದುಡ್ಡಿಗೆ ಕೊರತೆ ಅನ್ನೋಕ್ಕಿಂತನೂ ಕೆಲ್ಸಕ್ಕೆ ಜನ ಸಿಕ್ತು ಅಲ್ಲ ಒಂದು ಕಡೆ, ಕೆಲಸ ನಾವೇ ಮಾಡ್ಕೊಳಕ್ಕೂ ಎಲ್ಲ ಮಾಡ್ಕೊಂಡ್ರು ಕೊನೆ ನಮ್ಗೆ ರೇಟ್ ಸಿಕ್ಕೋದು ಎಂತೂ ಇಲ್ಲ, ಗೊತ್ತಿದಾ? ನೋಡಿ ಅಡಿಕೆನ ಎಲ್ಲ ಮಂಗ ಸೀಪಿದ್ದೆ. ಅದಕ್ಕೆ ಹೇಳಿದ್ದು, ಒಂದೊಂದು ಸರಿ ಅನಿಸ್ತು ಮಂಗ ದೇವರು ಅದಕ್ಕೆ ಎಂತೂ ಮಾಡಲಾಗ ಅಂತ. ಒಂದೊಂದು ಸರಿಯಾ ಎಂತ ಮಾಡ್ದೆ ನಮಗೆ ಬದುಕಕ್ಕೆ ಬಿಡ್ತಲ್ಲ ಹೇಳೆ. ಎಂತ ಮಾಡೋಕ್ಕಂತ ನೀವೇ ಹೇಳಕ್ಕಪ್ಪ, ಮಂಗಂಗೆ ಎಂತ ಮಾಡೋದು ಒಳ್ಳೆ ಗೊತ್ತಾಗೋದಿಲ್ಲ. ನಿಮ್ಗೆ ಎಂತಾರು ಐಡಿಯಾ ಗೊತ್ತಿದ್ರೆ ಹೇಳಿತಾ? ನಂಗಂತೂ ಎಂತೂ ಗೊತ್ತಾಗ್ತಿಲ್ಲಪ್ಪ. ಮಂಗಂಗೆ ಹೊಡಿಯಕ್ಕೆ ಹೋದರೆ ಅವು ನಮ್ಮನ್ನೇ ಬೆರ್ಸ್ಕೊಂಬಂದರು ಬಂದ, ಕೊಚ್ಚಕ್ಕೆ ಬಂದರು ಬಂದ ಈಗಿನ ಕಾಲದಲ್ಲಿ. ಹ್ಞೂ, ಮಾಡೋರು ಮಂಗ ಇದ್ವ ಈಗ. ಅದಕ್ಕೆ ಒಟ್ಟಿನಲ್ಲಿ ನಮಗೆ ಗೋಳು ನೋಡಿ. ಎಂತ ಗೊತ್ತಾ, ನಿಂಗೆ ಎಂತ ಕೆಲಸವೇ, ನೀನು ಆರಾಮಾಗಿ ಮನೇಲಿರ್ಲಕ್ಕು. ನಮ್ಮ ಪೇಟೆಲ್ಲಾದರೆ ನೋಡಿ ಎಷ್ಟು ಕಷ್ಟ ನಮಗೆ. ಅಲ್ಲಿ ಡ್ಯೂಟಿಗೆ ಹೋಯೋಕು, ಇಲ್ಲಿ ಡ್ಯೂಟಿಗೆ ಹೋಯೋಕು ಪುರ್ಸೊತ್ತಿರ್ತಲ್ಲ, ಹಾಗೆ ಹಿಂಗೆ ಹೇಳಿ ನಮ್ಮದು ಒಂಥರ ಆರಾಮೇ. ಆದರೆ ಎಂತ ಗೊತ್ತಾ, ಈ ಮಂಗಗಳ ಕಾಟದಿಂದ ಈ ಅಡಿಕೆ ಉದುರ್ ಹೆಕ್ಕದಿರ್ತ ನೋಡು, ಅದರಷ್ಟು ಕಷ್ಟ ಯಾರಿಗೂ ಬೇಡ. ಹುಡುಕ್ತಾ ಹೋಯ್ಕ ಒಂದು ಕಡೆ, ಹಾಂ, ಒಂದೊಂದು ಬದಿ ಸಿಕ್ಕೋದಿಲ್ಲ. ಈ ಉಂಬ್ಳದೊಂದು ಕಾಟ, ಈ ಹಾವಿಂದೊಂದು ಕಾಟ, ಒಟ್ಟಿನಲ್ಲಿ ಎಂತ ಹೇಳೋದು.